ಶ್ರೀ ಗುರುಭ್ಯೋ ನಮಃ. ಗಂಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. ವೃಷಭ ರಾಶಿ 2024ನೇ ಇಸ್ವಿಯ ಜೂನ್ ತಿಂಗಳಿನ ರಾಶಿ ಭವಿಷ್ಯ ಗ್ರಹಗತಿಗಳನ್ನು ಗಮನಿಸೋಣ. 2 ಮತ್ತು 3ರಲ್ಲಿ ರವಿಯ ಸಂಚಾರ, ಮಂಗಳಗ್ರಹನ ಸಂಚಾರ 11 ಮತ್ತು 12 ಮನೆಗಳಲ್ಲಿ, ಬುಧನ ಸಂಚಾರ 1ನೇ ಮನೆಯಲ್ಲಿ ಮತ್ತು 2ನೇ ಮನೆಯಲ್ಲಿ, ಗುರುವಿನ ಸಂಚಾರ ವೃಷಭ ರಾಶಿಯಲ್ಲಿ ಅಂದರೆ 1ನೇ ಮನೆಯಲ್ಲಿ, ಶುಕ್ರಗ್ರಹನು 1 ಮತ್ತು 2ರಲ್ಲಿ ಸಂಚಾರ, ಶನಿಗ್ರಹನು ಸ್ವಕ್ಷೇತ್ರ 10ನೇ ಮನೆ ಕುಂಭರಾಶಿಯಲ್ಲಿ, ರಾಹುಗ್ರಹನು 12ರಲ್ಲಿ ಕುಜನ ಸಂಯೋಗದೊಂದಿಗೆ ಇರ್ತಾನೆ, ಕೇತುಗ್ರಹನು 5ರ ಮನೆಯಲ್ಲಿ ಇರ್ತಾನೆ. ಈ ಗ್ರಹಗತಿಗಳೊಂದಿಗೆ ಗ್ರಹ ಫಲಗಳನ್ನು ನೋಡೋಣ. ರವಿಯು ಶುಕ್ರಗ್ರಹನ ಅಂದರೆ ವೃಷಭ ರಾಶಿಯ ಇರುವುದರಿಂದ ಶತ್ರುಕ್ಷೇತ್ರ ಆದ್ದರಿಂದ ರವಿಯ ಪ್ರಭಾವದಿಂದ ತಂದೆ ತಾಯಿಗಳ ಆರೋಗ್ಯ ಮತ್ತು ನಿಮ್ಮ ಆರೋಗ್ಯ ವಿಚಾರದಲ್ಲಿ ಬಹಳ ಕಾಳಜಿಯನ್ನು ವಹಿಸಿ, ಮಕ್ಕಳ ವಿಚಾರದಲ್ಲಿಯೂ ಕೂಡ ಮಕ್ಕಳ ಆರೋಗ್ಯದಲ್ಲಿಯೂ ಕೂಡ ಬಹಳವಾಗಿರ್ತಕ್ಕಂತಹ ಕಾಳಜಿಯನ್ನು ನೀವು ವಹಿಸಬೇಕಾಗಿದ್ದು, ಅನಾರೋಗ್ಯ ಮನಸ್ತಾಪಾದಿಗಳು ಬರುವ ಸಂಭವತೆ ಇದೆ. ಮಂಗಳಗ್ರಹನು 12 ಮತ್ತು 12ರಲ್ಲಿ ಇರುವುದರಿಂದ 11ನೇ ಮನೆಯಲ್ಲಿ ರಾಹುವಿನೊಂದಿಗೆ ಇರುವುದರಿಂದ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ತಮಗೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಜಗಳಗಳು, ಆ ಜಗಳದಿಂದ ವಿರಸ ಮನಸ್ತಾಪಾದಿಗಳು ಸಂಭವತೆ ಇದೆ. ವಿವಾಹ ಆಗದೇ ಇರುವವರಿಗೆ ವಿವಾಹ ವೈಚಾರಿಕವಾಗಿ ಯಾವ ಕೆಲಸಗಳನ್ನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ವಿವಾಹ ವಿಳಂಬ ಆಗತಕ್ಕಂತಹ ಇಲ್ಲ ವಿವಾಹ ಸಂಬಂಧಿಸತಕ್ಕಂತಹ ವಿಚಾರಗಳಲ್ಲಿ ಜಗಳಗಳು ಉಂಟಾಗತಕ್ಕಂತಹ ಸಂಭವತೆ ಇದೆ. ಪ್ರೀತಿ ಪ್ರೇಮ ವಿಚಾರ ಸ್ವಲ್ಪ ದೂರಕ್ಕೆ ಇರಲಿ. ಯಾಕಂದರೆ ಈ ತಿಂಗಳಲ್ಲಿ ಯಾವ ಪ್ರೀತಿ ಪ್ರೀತಿ ವಿಚಾರಗಳು ಕೂಡ ನಿಮಗೆ ಕೆಲಸದಾಯಕ ಆಗಿರುವುದಿಲ್ಲ. ಬುಧನು ಪ್ರಭಾವದಿಂದ ವಿದ್ಯಾರ್ಥಿಗಳಿಗೆ ಉತ್ತಮ, ಹೊಸ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚಿನ ಸಾಧನೆಯನ್ನು ಮಾಡ್ತೀರಾ. ಆ ಸಾಧನೆಯಿಂದ ಪ್ರಶಂಸೆ ಗೌರವವೂ ಕೂಡ ಸಿಗತಕ್ಕಂತಹ ಯೋಗ ಈ ತಿಂಗಳಲ್ಲಿ ನಿಮಗೆ ಇದೆ. ಶುಕ್ರಗ್ರಹನು ಸ್ವಕ್ಷೇತ್ರದಲ್ಲಿ ಇರುವುದರಿಂದ ವೃಷಭ ರಾಶಿಯವರು ಕೃಷಿ ಮಾಡುವವರಿಗೆ ಉತ್ತಮವಾಗಿರ್ತಕ್ಕಂತಹ ಒಳ್ಳೆಯ ಫಲಗಳಿದೆ. ಮಳೆ ಮತ್ತು ಬೆಳೆಗಳಿಂದ ಸಂತಸ ತಂದೀತು. ವ್ಯವಹಾರಗಳನ್ನು ಮಾಡುವವರಿಗೆ ಕಾರ್ಯಸಿದ್ಧಿ, ಉತ್ತಮವಾಗಿರ್ತಕ್ಕಂತಹ ಆದಾಯ.
ವ್ಯವಹಾರ ಕ್ಷೇತ್ರದಲ್ಲಿ ಪ್ರಶಂಸೆ, ವ್ಯವಹಾರ ಕ್ಷೇತ್ರದಲ್ಲಿ ತಮ್ಮ ಮೇಲಧಿಕಾರಿಗಳಿಂದ ಪ್ರಶಂಸೆ ಭಾಗ್ಯವೂ ಕೂಡ ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಸಿಗುತ್ತದೆ. ಗುರುವು ಶತ್ರುಮನೆಯಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಮೊದಲಿಗೆ ಶುಕ್ರನೊಂದಿಗೆ ಇರುವುದರಿಂದ ಮತ್ತು ಅಸ್ತಂಗತನಾಗುವುದರಿಂದ ಗುರುಬಲ ಸ್ವಲ್ಪ ಮಟ್ಟಿಗೆ ಕಮ್ಮಿ ಇರುತ್ತೆ. ಹಾಗಾಗಿ ಗುರುಬಲ ಸಿದ್ಧಿಗೋಸ್ಕರವಾಗಿ ದೇವರ ಆರಾಧನೆಯನ್ನು ಮಾಡುವುದು ಉತ್ತಮ. ಗುರುಬಲ ಇಲ್ಲದೇ ಇರುವಾಗ ಶುಕ್ರನಿಂದ ಬಹಳ ವ್ಯವಹಾರದಲ್ಲಿ ಆದಾಯ ಬಂದರೂ ಗುರುಬಲ ಇಲ್ಲದೇ ಇರುವುದರಿಂದ ನಾವು ವ್ಯವಹಾರ ಮಾಡುವಾಗ ಒಂದಲ್ಲ ಎರಡು ಸಲ ವ್ಯವಹಾರ ಆಲೋಚನೆಯನ್ನು ಮಾಡಿಯೇ ವ್ಯವಹಾರ ಮಾಡುವುದು ಬಹಳ ಉತ್ತಮ. ಹಾಗಾಗಿ ಶನಿಯು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ಇರುವುದರಿಂದ ಕಬ್ಬಿಣ, ಮರಳು, ಇಟ್ಟಿಗೆ ಇತ್ಯಾದಿ ವ್ಯವಹಾರಗಳ ಮಾಡುವವರಿಗೆ ತುಂಬ ಆದಾಯದಾಯಕವಾಗಿರುತ್ತದೆ. ಇನ್ನು ರಾಹುಗ್ರಹನು 12ರ ಮನೆಯಲ್ಲಿ ಕುಜನೊಂದಿಗೆ ಸಂಯೋಗ ಹೊಂದಿದ್ದರಿಂದ ಗರ್ಭಿಣಿ ಸ್ತ್ರೀಯರು ಗಾಡಿಗಳಲ್ಲಿ ಹೋಗುವಾಗ ಅಥವಾ ಸಂಚಾರವನ್ನು ಮಾಡುವಾಗ ಬಹಳ ಕಾಳಜಿಯನ್ನು ವಹಿಸಬೇಕು. ಗರ್ಭಸ್ರಾವಾದಿಗಳು, ಗರ್ಭ ಸಂಬಂಧಿ ರೋಗಗಳು ಬರುವ ಸಂಭವತೆ ಇರುತ್ತದೆ. ಇನ್ನು 5ರಲ್ಲಿ ಕೇತು ಇರುವುದರಿಂದ ವೃಷಭ ರಾಶಿಯವರಿಗೆ ಶ್ರೇಯೋಭಿವೃದ್ಧಿ ಅಂದರೆ ಗೌರವ ಪ್ರಾಪ್ತಿ, ಯಶಸ್ಸು ಕಾಣತಕ್ಕಂತಹ ಯೋಗವೂ ಕೂಡ ಜೂನ್ ತಿಂಗಳಲ್ಲಿ ನಿಮ್ಮದಾಗಿರುತ್ತದೆ. ವೃಷಭ ರಾಶಿಯವರಿಗೆ ಬಣ್ಣದ ಬಗ್ಗೆ ನಾವು ನೋಡುವುದಾದರೆ ಬಿಳಿ ಬಣ್ಣ, ಹಳದಿ ಬಣ್ಣ, ಹಳದಿ ಮಿಶ್ರಿತ ಬಿಳಿ ಬಣ್ಣ ಉತ್ತಮ ಫಲದಾಯಕವಾಗಿದೆ. ಜೂನ್ ತಿಂಗಳಲ್ಲಿ ಉತ್ತಮ ದಿನಾಂಕವನ್ನು ನಾವು ಗಮನಿಸೋಣ. 4, 12, 28 ಈ ದಿನಗಳಲ್ಲಿ ಶುಭ ಕಾರ್ಯವನ್ನು ಮಾಡಿದರೆ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶ ನಿಮ್ಮದಾಗುತ್ತದೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.